ಪೊಲೀಸ್ ಆಯುಕ್ತರು ದಯಾನಂದರಿಂದ ರೂಲ್ಸ್ ರಿಲೀಸ್ ಆಗಿದೆ. ಅಂದ್ರೆ ಡಿಸೆಂಬರ್ 31ರ ರಾತ್ರಿ ಒಂದಿಷ್ಟು ಮಾರ್ಗಗಳಲ್ಲಿ, ಒಂದಿಷ್ಟು ರಸ್ತೆಗಳ ಮಾರ್ಗದಲ್ಲಿ ಬದಲಾವಣೆ ಆಗಲಿತ್ತೆ. ಈಗಾಗಲೇ ಪೊಲೀಸರು ಕೂಡ ಮಾರ್ಗಸೂಚಿಯನ್ನ ಪ್ರಕಟಣೆ ಮಾಡಿರುವಂಥದ್ದು. ಪ್ರಮುಖವಾಗಿ ಬ್ರಿಗೇಡ್ ರೋಡ್ ಇರ್ಬೋದು, MG road ಇರ್ಬೋದು, ಈ ಕಡೆ ಸಾಕಷ್ಟು ಪ್ರಮಾಣದಲ್ಲಿ ಟ್ರಾಫಿಕ್ ಸಮಸ್ಯೆ ಉಂಟಾಗುತ್ತೆ. ಹೀಗಾಗಿ ಪ್ರತ್ಯೇಕ ಮಾರ್ಗಗಳ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. MG ರಸ್ತೆ, ಬ್ರಿಗೇಡ್ ರಸ್ತೆ, ಚರ್ಚ್ ಸ್ಟ್ರೀಟ್, ರೆಸ್ಟ್ ಹೌಸ್ ರಸ್ತೆ, ರೆಸಿಡೆನ್ಸಿ ರಸ್ತೆಗಳಲ್ಲಿ ಸಂಚಾರ ನಿರ್ಬಂಧವಾಗಿರುತ್ತೆ. ಡಿಸೆಂಬರ್ 31 ರಾತ್ರಿ 8 ಗಂಟೆಯಿಂದ 11 ಗಂಟೆವರೆಗೆ ಒಂದಿಷ್ಟು ಮಾರ್ಗಗಳ ಬದಲಾವಣೆ ಆಗುತ್ತೆ. ಪ್ರಮುಖವಾಗಿ ನೋಡೋದಾದ್ರೆ MG ರಸ್ತೆ, ಬ್ರಿಗೇಡ್ ರಸ್ತೆ, ಚರ್ಚ್ ಸ್ಟ್ರೀಟ್, ಸೆಂಟ್ ಮಾರ್ಕ್ಸ್ ರಸ್ತೆ, ರೆಸ್ಟ್ ಹೌಸ್ ರಸ್ತೆ, ರೆಸಿಡೆನ್ಸಿ ರಸ್ತೆಗಳಲ್ಲಿ ಸಂಚಾರ ನಿಲುಗಡೆಗೆ ನಿರ್ಬಂಧವನ್ನ ಹೇರಲಾಗಿದೆ. ಡಿಸೆಂಬರ್ 31 ರಾತ್ರಿ 8 ಗಂಟೆಯಿಂದ ಬೆಳಗ್ಗೆವರೆಗೂ ಕೂಡ ಯಾವುದೇ ರೀತಿಯ ವಾಹನಗಳ ಸಂಚಾರ ಇರೋದಿಲ್ಲ ಆ ಏರಿಯಾದಲ್ಲಿ, ಆ ರಸ್ತೆಗಳಲ್ಲಿ. MG ರಸ್ತೆ ಕೃಂಬೆ ವೃತ್ತದಿಂದ ಮಯೋ ಹಾಲ್ ಬಳಿಯ ರೆಸಿಡೆನ್ಸಿ ಜಂಕ್ಷನ್, ಹಾಗೆ ಬ್ರಿಗೇಡ್ ರಸ್ತೆಯಲ್ಲಿ ಕಾವೇರಿ ಎಂಪೋರಿಯಂ ಜಂಕ್ಷನ್ನಿಂದ ಅಪೇರಾ ಜಂಕ್ಷನ್ವರೆಗೆ, ಚರ್ಚ್ ಸ್ಟ್ರೀಟ್ ಅಲ್ಲಿ ಬ್ರಿಗೇಡ್ ರಸ್ತೆಯ ಜಂಕ್ಷನ್ನಿಂದ ಮ್ಯೂಸಿಯಂ ರಸ್ತೆಯ ಜಂಕ್ಷನ್ವರೆಗೂ ಕೂಡ ಯಾವುದೇ ರೀತಿಯ ರಸ್ತೆ ವಾಹನಗಳು ಸಂಚಾರ ಮಾಡುವಂಗಿಲ್ಲ, ಹಾಗೆ ಪಾರ್ಕಿಂಗ್ ಕೂಡ ಮಾಡಂಗಿಲ್ಲ ಅಲ್ಲಿ. ಮತ್ತೆ MG ರಸ್ತೆ ಜಂಕ್ಷನ್ ಇಂದ SBI ವೃತ್ತದವರೆಗೆ, ರೆಸ್ಟ್ ಹೌಸ್ ರಸ್ತೆಯಲ್ಲಿ ಮ್ಯೂಸಿಯಂ ರಸ್ತೆಯ ಜಂಕ್ಷನ್ ಇಂದ ಬ್ರಿಗೇಡ್ ರಸ್ತೆ ಜಂಕ್ಷನ್ವರೆಗೂ ಕೂಡ ಯಾವುದೇ ರಸ್ತೆ ಯಾವುದೇ ವಾಹನಗಳು ಸಂಚರಿಸಬಾರ್ದು, ಹಾಗೆ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕೂಡ, ಪಾರ್ಕಿಂಗ್ ಕೂಡ ಮಾಡಬಾರ್ದು ಅಂತ ಪೊಲೀಸ್ ಇಲಾಖೆ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಈಗಾಗಲೇ ಬೆಂಗಳೂರು ಎಲ್ಲಾ ರೀತಿಯಾಗಿ ಸಿದ್ಧತೆ ಆರಂಭಿಸಿರುವಂತದ್ದು. ಬೆಂಗಳೂರಲ್ಲಿ ನ್ಯೂ ಇಯರ್ ಪಾರ್ಟಿ ಹೇಗಿರುತ್ತೆ, ನ್ಯೂ ಇಯರ್ ಅನ್ನ ಹೇಗೆ ಸೆಲೆಬ್ರೇಷನ್ ಮಾಡ್ತಾರೆ, ಯಾವ ರೀತಿಯಾಗಿ 2024ರ welcome ಮಾಡ್ತಾರೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರ. ಅದರಲ್ಲೂ ಕೂಡ MG road, Brigade, Residency road, ಈ ರೋಡ್ಗಳಲ್ಲಿ ಜನಜಂಗುಳಿ ಇರುತ್ತೆ. ಪ್ರಮುಖವಾಗಿ ಟ್ರಾಫಿಕ್ ಸಮಸ್ಯೆ ಉಂಟಾಗುತ್ತೆ. ಈ ಕಾರಣಕ್ಕಾಗಿ ಟ್ರಾಫಿಕ್ ಸಮಸ್ಯೆಯನ್ನ ತಗ್ಗಿಸೋದಕ್ಕೆ ಹಾಗೆ ಜನರಿಗೆ ಸುಗಮವಾಗಿ ಓಡಾಡೋಕ್ಕೆ ಅನುವು ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ, ನಗರದ ಪೊಲೀಸರು ಕೂಡ ಒಂದಿಷ್ಟು ಮಾರ್ಗಗಳನ್ನ ಬದಲಾವಣೆ ಮಾಡಿರುವಂಥದ್ದು. ಒಂದಿಷ್ಟು ಮಾರ್ಗಗಳಲ್ಲಿ ಸಂಚಾರ ಮಾಡಬಾರ್ದು, ಹಾಗೆ ಪಾರ್ಕಿಂಗ್ ಮಾಡಬಾರ್ದು ಅಂತ ಸೂಚನೆಯನ್ನ ಕೊಟ್ಟಿರುವಂಥದ್ದು. MG ರಸ್ತೆ, ಬ್ರಿಗೇಡ್ ರಸ್ತೆ, ಚರ್ಚ್ ಸ್ಟ್ರೀಟ್, ಸೆಂಟ್ ಮಾರ್ಕ್ಸ್ ರಸ್ತೆಯಲ್ಲಿ ಯಾರೂ ಪ್ರಯಾಣಿಸಬಾರ್ದು. ಅಂದ್ರೆ ಡಿಸೆಂಬರ್ 31 ರಾತ್ರಿ ಒಂದಿಷ್ಟು ಮಾರ್ಗಗಳ ಬದಲಾವಣೆ ಆಗುತ್ತೆ. ಅಲ್ಲಿ 31ರ ರಾತ್ರಿ 8 ಗಂಟೆಯಿಂದ ಬೆಳಗ್ಗಿನವರೆಗೆ MG ರಸ್ತೆ, ಬ್ರಿಗೇಡ್ ರಸ್ತೆ, ಹಾಗೆ ಒಂದಿಷ್ಟು ರಸ್ತೆಗಳಲ್ಲಿ, ಚರ್ಚ್ ಸ್ಟ್ರೀಟ್ ರಸ್ತೆಗಳಲ್ಲಿ ಕೂಡ ಯಾರೂ ಪ್ರಯಾಣ ಮಾಡಬಾರ್ದು ವಾಹನಗಳಲ್ಲಿ, ಮತ್ತೆ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇರೋದಿಲ್ಲ ಆ ಪ್ಲೇಸ್ನಲ್ಲಿ ಅಂತ ಹೇಳಿ ಪೊಲೀಸರು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಇದರ ಜೊತೆಗೆ ಅಹಿತಕರ ಘಟನೆಗಳು ನಡೀಬಾರ್ದು ಅಂತ ಹೇಳಿ ಸಾಕಷ್ಟು ಮಂದಿ ಪೊಲೀಸರು ಕೂಡ ನಿಯೋಜನೆ ಆಗಿರ್ತಾರೆ. ಪ್ರತಿ ವರ್ಷ ಹೊಸ ವರ್ಷ ಬಂದಾಗ ಒಂದಿಷ್ಟು ಅಹಿತಕರ ಘಟನೆಗಳು ವರದಿ ಆಗ್ತಾನೆ ಇರುತ್ತೆ. ಅದಕ್ಕೆ ಕಡಿವಾಣ ಹಾಕಬೇಕು ಅಂತ ಪೊಲೀಸ್ ಇಲಾಖೆ ಕಟ್ಟೆಚ್ಚರವನ್ನು ವಹಿಸಿದೆ. ಜೊತೆಗೆ ಒಂದಿಷ್ಟು ಪ್ಲೇ ಓವರ್ಗಳ ಮೇಲೆ ಕೂಡ ನಿರ್ಬಂಧವನ್ನು ಹೇರಿರುವಂಥದ್ದು. ರಾತ್ರಿ 8 ಗಂಟೆಯ ನಂತರ ಪ್ಲೇ ಓವರ್ಗಳ ಮೇಲೆ ಯಾರೂ ಓಡಾಡಂಗಿಲ್ಲ. ನಿಗದಿಪಡಿಸಿರುವಂತಹ ರಸ್ತೆಗಳಲ್ಲಿ ಮಾತ್ರ ಓಡಾಡಬೇಕು. ರಾತ್ರಿ 1 ಗಂಟೆಯವರೆಗೆ ಮಾತ್ರ ಪಾರ್ಟಿಗೆ ಅವಕಾಶವನ್ನು ಕೊಟ್ಟಿರುವಂಥದ್ದು. ನಗರದಲ್ಲಿ ಅಂದ್ರೆ ಬೆಂಗಳೂರಲ್ಲಿ ರಾತ್ರಿ 1 ಗಂಟೆಗೆ ಮಾತ್ರ, 1 ಗಂಟೆವರೆಗೂ ಮಾತ್ರ ಪಾರ್ಟಿಯನ್ನ ನಡೆಸಬಹುದು, ಸೆಲೆಬ್ರೇಷನ್ ಅನ್ನ ಮಾಡಬಹುದು. ಅದಾದ ನಂತರ ಯಾರೂ ಕೂಡ ಹೊರಗಡೆ ಓಡಾಡೋಂಗಿಲ್ಲ. ಇದರ ಜೊತೆಗೆ ಮಾರ್ಗ ಬದಲಾವಣೆ ಕೂಡ ಮಾಡಿರುವಂಥದ್ದು. 1 ಗಂಟೆಯವರೆಗೆ ಪಬ್ ಪಾರ್ ಎಲ್ಲ ಓಪನ್ ಇರುತ್ತೆ, ಅಲ್ಲಿ ಸೆಲೆಬ್ರೇಷನ್ ಮಾಡ್ಬೋದು. 1 ಗಂಟೆಯ ನಂತರ ಸೆಲೆಬ್ರೇಷನ್ಗೆ ಅವಕಾಶ ಇರೋದಿಲ್ಲ. ಹಾಗೆ ಯಾರಾದರೂ ಪೊಲೀಸ್ನ ಈ ರೂಲ್ಸ್ ಅನ್ನ ಮೀರಿ ಓಡಾಡಿದ್ರೆ ಅವರ ತಪಾಸಣೆಯನ್ನ ನಡೆಸ್ತಾರೆ. ಒಂದು ಕಡೆ ಈಗಾಗಲೇ ಬ್ರಿಗೇಡ್ ರೋಡ್ ಇರ್ಬೋದು, MG road ಇರ್ಬೋದು, ಸಾಕಷ್ಟು ಬೃಹತ್ ಮಾಲ್ಗಳಿರ್ಬೋದು. ಇಡೀ ಬೆಂಗಳೂರು ನ್ಯೂ ಇಯರ್ ಅನ್ನ welcome ಮಾಡ್ಕೊಳ್ಳಿಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಆರಂಭಿಸಿರುವಂತದ್ದು. ಬೆಂಗಳೂರಿನ ಮಂದಿ ಕೂಡ ಸಾಕಷ್ಟು ಪ್ಲಾನ್ಗಳನ್ನ ಹಾಕೊಂಡಿರ್ತಾರೆ ನ್ಯೂ ಇಯರ್ ಬರ್ತಾ ಇದೆ ಅಂತ. ಆದ್ರೆ ಈಗ ಪೊಲೀಸ್ ಇಲಾಖೆ ಅಲರ್ಟ್ ಆಗಿರುವಂತದ್ದು, ಒಂದಿಷ್ಟು ರೂಲ್ಸ್ ಅನ್ನ ಬಿಟ್ಟಿದೆ, ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡಿರುವಂತದ್ದು. ಡಿಸೆಂಬರ್ 31 ರಾತ್ರಿ 8 ಗಂಟೆಯಿಂದ ಬೆಳಗ್ಗಿನವರೆಗೆ ಒಂದಿಷ್ಟು ಮಾರ್ಗಗಳ ಬದಲಾವಣೆ ಆಗುತ್ತೆ. For example Brigade Road, MG Road, Church Street ಈ ರಸ್ತೆಗಳಲ್ಲಿ ಯಾರೂ ಓಡಾಡೋಂಗಿಲ್ಲ. ಹಾಗೆ ಸಾಮಾನ್ಯ ದಿನಗಳಲ್ಲಿ ಈ ಚರ್ಚ್ ಸ್ಟ್ರೀಟ್ ಹತ್ರ ಒಂದೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಇರುತ್ತೆ, ಆದ್ರೆ ಆ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಂಗಿಲ್ಲ ಅಂತ ಹೇಳಿರುವಂಥದ್ದು.